ನನಗೆ ಎಜುಕೇಶನ್ ವ್ಯಾಲ್ಯೂ ಗೊತ್ತಾಗಿದೆ ನಾನು ಎಂ ಎಲ್ ಎ ಆದ್ಮೇಲೆ, ಮಂತ್ರಿ ಆದ್ಮೇಲೆ. ಎಲ್ಲ ಅಸೆಂಬ್ಲಿ ದೊಡ್ಡ ದೊಡ್ಡ ಭಾಷಣ ಮಾಡ್ತಾ ಇದ್ರು. ಅದ್ ನೋಡ್ಬಿಟ್ಟು ನಾನು ಬೆಬೆ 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 ಅಂತ ಇದ್ದೆ.
ನನ್ನ ಜೀವನದ ಅತ್ಯಂತ ಸಂತಸಕರವಾದ ದಿನ, ಅತ್ಯಂತ ಹೆಚ್ಚು ಸಂತೋಷದ ದಿನ ಯಾವುದು ಅನ್ನೋದನ್ನು ಡಿ ಕೆ ಶಿವಕುಮಾರ್ ವಿದ್ಯಾರ್ಥಿಗಳ ಮುಂದೆ ಹೇಳ್ಕೊಂಡ್ರು. ಡಿ ಸಿ ಎಂ ಆದ ದಿನ ಕೂಡ ನಂಗೆ ಅತ್ಯಂತ ಸಂತೋಷ ಆಗಲಿಲ್ಲ, ಮಂತ್ರಿ ಆದಾಗ ಕೂಡ ಸಂತೋಷ ಆಗಲಿಲ್ಲ, ನಾನು ಚುನಾವಣೆ ಗೆದ್ದಾಗಲೂ ಅಲ್ಲ. ನನಗೆ ಅತ್ಯಂತ ಹೆಚ್ಚು ಸಂತೋಷ ಸಿಕ್ಕಿದ್ದು ನಾನು ಡಿಗ್ರಿ ತಗೊಂಡಂಥ ದಿನ. ಅದು ಕೂಡ ನಾನು ನಿಮ್ಮ ಥರ ಈ ಓದ್ತಾ ಇಪ್ಪತ್ತರಲ್ಲಿ ಡಿಗ್ರಿ ತಗೊಳ್ಳಿಲ್ಲ, ನಾನು ನಲವತ್ತೇಳು ವಯಸ್ಸಾದಾಗ ಡಿಗ್ರಿ ತಗೊಂಡೆ. ನಮ್ಮ ಕಾಲದಲ್ಲಿ ನಾನು ಓದೋದಕ್ಕೆ ಅಷ್ಟು ಮಹತ್ವ ಕೊಡಲಿಲ್ಲ. ನಾನು ಇಪ್ಪತ್ತೊಂಬತ್ತನೇ ವಯಸ್ಸಿಗೆ ರಾಜಕಾರಣಕ್ಕೆ ಬಂದ್ಬಿಟ್ಟು ಗೆದ್ದುಬಿಟ್ಟೆ. ಅಲ್ಲಿಂದ ರಾಜಕಾರಣದಲ್ಲೇ ಮುಂದುವರ್ಕೊಂಬಂದೆ. ನನಗೆ ಓದಿನ ಕಡೆ ಗಮನ ಕಡಿಮೆ ಆಗೋಯ್ತು. ನನ್ನ ಗಮನ ಎಲ್ಲ ಈ ರಾಜಕಾರಣ, ಸಂಘ ಸಂಘಟನೆ, ಕಾಂಗ್ರೆಸ್ ಕಡೆಗಿತ್ತು. ಹಾಗಾಗಿ ನೀವೆಲ್ಲ ಈಗ ತುಂಬ ಸಮಯ ಇದೆ, ತುಂಬ ಓದಿ ಅಂತ ಎಲ್ಲ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನು ಹೇಳ್ತಾ ಡಿ ಸಿ ಎಂ ನನಗೆ ತುಂಬ ಸಂತೋಷ ಆಗಿದ್ದ ದಿನ ನಲವತ್ತೇಳನೇ ವಯಸ್ಸಿಗೆ ಡಿಗ್ರಿ ತೊಗೊಂಡ್ನಲ್ಲ. ಯಾಕೆಂದರೆ ನನ್ನ ಮಕ್ಕಳು ಕೇಳ್ತಾರೆ, ನಮಗೆಲ್ಲ ಓದು ಓದು ಅಂತ ಹೇಳ್ತೀಯ, ನೀನೇನು ಓದಿದೀಯ ಅಂತ ಕೇಳ್ತಾರೆ ಅನ್ನೋ ಕಾರಣಕ್ಕೆ ಓದ್ದೆ, ಡಿಗ್ರಿ ತಗೊಂಡೆ ಅನ್ನೋ ಮಾತನ್ನು ಡಿ ಕೆ ಶಿವಕುಮಾರ್ ಹೇಳೋ ಮುಖಾಂತರ ಇವತ್ತಿನ ವಿದ್ಯಾರ್ಥಿಗಳಿಗೆ ಓದಿನ ಮಹತ್ವ ಎಷ್ಟು ಅನ್ನೋದನ್ನು ಅರ್ಥ ಮಾಡಿಸಿದರು.
ನನಗೆ ಎಜುಕೇಶನ್ ವ್ಯಾಲ್ಯೂ ಗೊತ್ತಾಗಿದೆ ನಾನು ಎಂ ಎಲ್ ಎ ಆದ್ಮೇಲೆ, ಮಂತ್ರಿ ಆದ್ಮೇಲೆ. ಎಜುಕೇಶನ್ ವ್ಯಾಲ್ಯೂ ಗೊತ್ತಾಗಿದ್ದು ನನಗೆ. ಎಲ್ಲ ಅಸೆಂಬ್ಲಿ ದೊಡ್ಡ ದೊಡ್ಡ ಭಾಷಣ ಮಾಡ್ತಾ ಇದ್ರು. ಅದ್ ನೋಡ್ಬಿಟ್ಟು ನಾನು ಬೆಬೆ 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 ಅಂತ ಇದ್ದೆ. ಸೊ ಪೇಪರಲ್ಲಿ, ಪುಸ್ತಕದಲ್ಲಿ ಯಾರು ರೀಡ್ ಮಾಡ್ತಾರೆ ಅವನು ಲೀಡ್ ಆಗ್ತಾನೆ ಅಂತ. ಯಾರು ಒಳ್ಳೆ ವಿಚಾರ, ಈಗ ನೀವೆಲ್ಲ ಆಶುಭಾಷಣ ಸ್ಪರ್ಧೆ ಮಾಡ್ತಾ ಇದ್ರಿ. ನಾವೆಲ್ಲ ಮಾಡ್ಬೇಕಾದ್ರೆ ನಮ್ಮನ್ನು ಸ್ಕೂಲಲ್ಲಿ ಕರಿತಿದ್ರು. ಏನ್ ನಾ ಮಗ್ಗಿ ಹೊಡೆದು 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 ಏನೋ ಸ್ವಲ್ಪ ನಿಭಾಯಿಸ್ಕೊಂಡು ಹೆಂಗೋ ರಾಜಕೀಯದಲ್ಲಿ ಇಲ್ಲಿ ಗಂಟ ಮುಟ್ಬಿಟ್ಟಿದೀವಿ. ಬಟ್ ನೀವು you should be very firm. ನಿಮ್ ಏಜ್ ಇದೆಯಲ್ಲ, ನಿಮ್ ಟೀಚರ್ಸ್ಗೆ ನೀವು ಕಾಂಪೀಟ್ ಮಾಡೋಂಥ age. You are more capable than your teachers. That is what I have seen. ನಾವು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, by birth I am an agriculturist, by profession I'm a businessman, by choice I'm an educationist, by passion I'm a politician. So ಹಂಗೆ ನನ್ನ ಚಾಯ್ಸು ಎಜುಕೇಶನಿಸ್ಟ್. ನಾನು ಈಗ ಡಿಗ್ರಿನ ನಾನು ಮಾಡ್ಲಿಲ್ವಲ್ಲ ಅಂತ ಕೊನೆಗೆ ನಾನು ಮಾಡಿದ್ದು ನಲವತ್ತೇಳನೇ ವಯಸ್ಸಿಗೆ ಡಿಗ್ರಿ ಮಾಡಿದೆ ನಾನು ಓಪನ್ ಯೂನಿವರ್ಸಿಟಿ. ನಾನು ಇಪ್ಪತ್ತೊಂಬತ್ತು ಮೂವತ್ತು ವಯಸ್ಸಿಗೆ ಮಂತ್ರಿ ಆಗ್ಬಿಟ್ಟೆ. ಆಗ ನಂಗೆ ಸಂತೋಷ ಆಗ್ಲಿಲ್ಲ. ಕ್ಯಾಬಿನೆಟ್ ಮಿನಿಸ್ಟರ್ ಆದೆ ಕೃಷ್ಣ ಗೌರ್ಮೆಂಟ್ ಅಲ್ಲಿ, ಆಗ ಸಂತೋಷ ಆಗ್ಲಿಲ್ಲ. ಮೈಸೂರು ಯೂನಿವರ್ಸಿಟಿಲಿ ಹೋಗಿ ಡಿಗ್ರಿ ಯೂನಿವರ್ಸಿಟಿ ಇದನ್ನ ಓಪನ್ ಯೂನಿವರ್ಸಿಟಿಲಿ ಎಂ ಎ ಪಾಸ್ ಮಾಡಿ ಒಂದು ಸರ್ಟಿಫಿಕೇಟ್ ತಗೊಂಡೆ. That was my most happiest day in my life. ಯಾಕೆ ನನ್ನ ಮಕ್ಕಳು ಎಲ್ಲಿನಪ್ಪ ನೀನ್ ನನ್ ಓದು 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 ಅಂತ ಹೇಳ್ತಾ ಇದ್ಯಾ, ನೀನೇ ಯಾಕೆ ಓದಿಲ್ಲ ಅಂತ ಕೇಳ್ಬಿಟ್ಟಾರಂತೂ ಎದುರ್ಕೊಂಡು.